ನಮ್ಮ ಕೂದಲು ಕೂಡ ಉದ್ದವಾಗಿ ಬೆಳಿಬೇಕು, ದಟ್ಟ ಆಗಬೇಕು, ಕಪ್ಪಾಗಬೇಕು, ಸೊಂಪಾಗಿ ಬೆಳಿಬೇಕು ಅಂತ ಅನ್ಕೋತಾ ಇರ್ತೀರೋ ಈ ಒಂದು ಪೌಡರನ್ನು ಬಳಸಿ ಸಾಕು, ನಿಮ್ಮ ಕೂದಲು ಕೂಡ ತುಂಬ ಉದ್ದನಾಗಿ ಕಪ್ಪನಾಗಿ ತುಂಬ ಹೊಳೆಯೋ ಅಂತೆ ಬೆಳೆಯಲಿಕ್ಕೆ ಶುರುವಾಗುತ್ತೆ. ಇನ್ನು ವಿಪರೀತವಾಗಿ ಹೇರ್ ಫಾಲ್ ಆಗ್ತಾ ಇದೆ, ಬೊಕ್ಕು ತಲೆ ಆಗ್ತಾ ಇದೆ, ತಲೆ ಸ್ನಾನ ಮಾಡಿದ್ರೂ ಕೂದಲು ಬರುತ್ತೆ, ತಲೆ ಬಾಚಿದ್ರೂ ಕೂದಲು ಬರುತ್ತೆ, ವಿಪರೀತವಾಗಿ ಉದುರಿ ಹಾಗೆಯೇ ತಲೆ ಎಲ್ಲ ಬೋಳು ಬೋಳಾಗಿ ಕಾಣ್ತಾ ಇದೆ ಅಂತ ಅನ್ಕೋತಾ ಇರ್ತೀರ. ಅಂಥವರು ಕೂಡ ಈ ಒಂದು ಪೌಡರನ್ನು ಬಳಸೋದ್ರಿಂದ ಖಂಡಿತವಾಗ್ಲೂ 1 ಅಥವಾ 2 ವಾಶಲ್ಲೇ ಹೇರ್ ಫಾಲ್ ಅನ್ನುವಂಥದ್ದು ತುಂಬ ಕಂಟ್ರೋಲಿಗೆ ಬಂದ್ಬಿಡತ್ತೆ. ಇನ್ನು ತುಂಬ ವೈಟ್ ಹೇರ್ಸಿನ ಸಮಸ್ಯೆ ಇದ್ದಂಥವ್ರು ಕೂಡ ಈ ಒಂದು remedy ಯನ್ನು ಅಥವಾ ಮನೆಮದ್ದನ್ನು ಅಪ್ಲೈ ಮಾಡೋದ್ರಿಂದ 100% ಆಗಿ ವೈಟ್ ಹೇರ್ಸ್ ಏನಾಗ್ತಾ ಇರುತ್ತೆ ಅದನ್ನು ಕೂಡ ಸ್ಟಾಪ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ತುಂಬ ಸರಳವಾಗಿ ಮಾಡ್ಕೊಳ್ಳೋದು, ಆದರೆ 100% ಆಗಿ ಎಫೆಕ್ಟಿವ್ ಆಗಿ ವರ್ಕ್ ಆಗುವಂಥ ಈ ಒಂದು ಮನೆಮದ್ದನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು, ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ತಾ ಹೋಗೋಣ. ನಾನಿಲ್ಲಿ ಭೃಂಗರಾಜ ಪೌಡರನ್ನು ತಗೋತಾ ಇದ್ದೀನಿ. ಈ ಒಂದು ಭೃಂಗರಾಜ ಅನ್ನುವಂಥದ್ದು ಏನಿದೆ ತುಂಬಾ ಪವರ್ಫುಲ್ ಆಗಿರುವಂಥ ಒಂದು ಪದಾರ್ಥ. ಅದು ನಮ್ಮ ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸಲಿಕ್ಕೆ, ಉದ್ರೋದನ್ನು ತಡೆಗಟ್ಟತ್ತೆ. ಇನ್ನು ತುಂಬ ಚಿಕ್ಕ ವಯಸ್ಸಿಗೆ ಏನು ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಅದನ್ನು ತಡೆಗಟ್ಟೋದಕ್ಕೆ ತುಂಬ ಒಂದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ತುಂಬ ಒಂದು ನ್ಯಾಚುರಲ್ ಆಗಿರುವಂಥ ಪದಾರ್ಥ ಅದು. ನಮ್ಮ ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸೋದಕ್ಕಾಗಿರ್ಬೋದು ಅಥವಾ ಉದ್ರೋದನ್ನು ತಡೆಗಟ್ಟೋದಕ್ಕೆ, ವೈಟ್ ಹೇರ್ಸಿನ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಇದರ ಒಂದು ಆಯಿಲ್ಗಳು, ಹೇರ್ ಮಾಸ್ಕ್ಗಳನ್ನು ನೀವು ಆಗಾಗ ಅಪ್ಲೈ ಮಾಡ್ತಿರೋದ್ರಿಂದ ಖಂಡಿತವಾಗ್ಲೂ 100% ಆದಂಥ ರಿಸಲ್ಟನ್ನು ಇದು ನೀಡ್ತಾ ಹೋಗುತ್ತೆ. ಇನ್ನು ಈ ಒಂದು ಭೃಂಗರಾಜ ಪೌಡರು ನಿಮಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಇನ್ನು ಆಯುರ್ವೇದಿಕ್ ಶಾಪ್ಗಳಲ್ಲಿ ಕೂಡ ಸಿಗುತ್ತೆ. ನೋಡಿ, ನಾನಿಲ್ಲಿ ಒಂದು 3.5 ಟೀ ಸ್ಪೂನ್ ಆಗುವಷ್ಟು ಈ ಒಂದು ಪೌಡರನ್ನು ಹಾಕ್ಕೊಂಡಿದ್ದೀನಿ. ನಿಮ್ಮ ಹೇರ್ ಲೆಂತನ್ನು ನೋಡಿಕೊಂಡು ನೀವು ಇಲ್ಲಿ ಕಡಿಮೆ ಜಾಸ್ತಿ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಒಂದು 3.5 ಟೀ ಸ್ಪೂನ್ ಆಗುವಷ್ಟು ಭೃಂಗರಾಜ ಪೌಡರನ್ನು ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ನೀವು ಇದನ್ನು ಮೊಸರಿನೊಟ್ಟಿಗೆ ಕಲಸಿ ಅಪ್ಲೈ ಮಾಡ್ಕೋಬೋದು, ಅಥವಾ ಬರೀ ನೀರಲ್ಲಿ ಸಹ ಇದನ್ನು ಕಲಿಸ್ಕೋಬೋದು. ಡಿಕಾಕ್ಷನ್ ಹಾಕಿ ಕಲಿಸ್ಕೋತೀವಿ ಅಂದರೆ ಆ ರೀತಿ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಫ್ರೆಶ್ ಆಗಿರುವಂಥ ಅಲೋವೆರಾ ಜೆಲ್ ತೆಗೆದ್ಬಿಟ್ಟು ಅದರಿಂದ ಈ ಒಂದು ಪೌಡರನ್ನು ಕಲಿಸ್ಕೊತಾ ಇದ್ದೀನಿ. ಇನ್ನು ಅಲೋವೆರಾ ಜೆಲ್ ಕೂಡ ಅಷ್ಟೇ ತುಂಬಾ ಪವರ್ಫುಲ್ ಆಗಿರುವಂಥ ಒಂದು ಪದಾರ್ಥ ಅಂತಲೇ ಹೇಳ್ಬೋದು. ಅದು ನಮ್ಮ ಕೂದಲಿನ ಎಲ್ಲ ರೀತಿಯ ಸಮಸ್ಯೆಗಳ ನಿವಾರಣೆಗೆ ತುಂಬಾ ಹೆಲ್ಪ್ ಮಾಡುತ್ತೆ. ತುಂಬ ಒರಟಾಗಿದೆ, ಡಲ್ ಆಗಿದೆ, ಡ್ಯಾಮೇಜ್ ಆಗಿದೆ, ಗ್ರೋತ್ ತುಂಬ ಕಡಿಮೆ ಇದೆ, ಈ ರೀತಿ ಎಲ್ಲ ರೀತಿಯ ಒಂದು ಕೂದಲಿನ ಸಮಸ್ಯೆಗಳ ನಿವಾರಣೆಗೆ ತುಂಬಾ ಹೆಲ್ಪ್ ಮಾಡುತ್ತೆ ಒಂದು ಅಲೋವೆರಾ. ನೋಡಿ, ನಾನಿಲ್ಲಿ ಈ ರೀತಿ ಮುಳ್ಳಿನ ಭಾಗವನ್ನು ಕಟ್ ಮಾಡಿಬಿಟ್ಟು ಮಧ್ಯಭಾಗದಲ್ಲಿ ಜೆಲ್ ಏನಿರುತ್ತೆ ಅದನ್ನು ಈ ರೀತಿ ತೆಕ್ಕೋತಾ ಇದ್ದೀನಿ. ನಾನು ಮೊದಲೇ ಹೇಳ್ದಾಗೆ ಕೂದಲಿನ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಕೂದಲನ್ನು ತುಂಬ ಸಾಫ್ಟ್ ಮಾಡುತ್ತೆ, ಹೊಳೆಯುವಂತೆ ಮಾಡುತ್ತೆ, ಇನ್ಸ್ಟೆಂಟಾಗಿ ಒಂದು ಒಳ್ಳೆ ಶಾಂಪೂ ರೀತಿ ಕೂಡ ಕೆಲಸ ಮಾಡ್ತಾ ಹೋಗುತ್ತೆ. ನೋಡಿ, ನಾನಿಲ್ಲಿ ಪೌಡರ್ ಏನು ತೊಗೊಂಡಿದ್ದೆ ಅದರೊಟ್ಟಿಗೆ ನಾವು ತೆಗೆದಿಟ್ಕೊಂಡಿರುವಂಥ ಈ ಒಂದು ಅಲೋವೆರಾ ಜೆಲ್ಲನ್ನು ಸೇರಿಸ್ಕೊತಾ ಇದ್ದೀನಿ. ಮೊದಲಿಗೆ ನೀವು ಈ ಒಂದು ಅಲೋವೆರಾ ಜೆಲ್ಲನ್ನು ಹಾಕ್ಬಿಟ್ಟು ನೀಟಾಗಿ ಕಲಿಸ್ಕೊಳ್ಳಿ. ನಂತರ ಬೇಕಿತ್ತು ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಸೇರಿಸ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಮೊದಲು ಈ ರೀತಿ ನೀಟಾಗಿ ಒಮ್ಮೆ ಕಲಿಸ್ಕೋಬೇಕಾಗತ್ತೆ. ನನಗಿಲ್ಲಿ ನೀರಿನ ಅವಶ್ಯಕತೆ ಆಗಲಿಲ್ಲ, ಯಾಕಂದರೆ ಈ ಒಂದು ಜೆಲ್ಲೆ ಜಾಸ್ತಿ ಪ್ರಮಾಣದಲ್ಲಿತ್ತು, ಅದಕ್ಕೋಸ್ಕರ ಅದನ್ನು ಹಾಗೇ ನಾನು ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಭೃಂಗರಾಜ ಪೌಡರ್ನೊಟ್ಟಿಗೆ ಈ ರೀತಿ ಅಲೋವೆರಾ ಸೇರಿಸ್ಬಿಟ್ಟು ನೀವು ಅಪ್ಲೈ ಮಾಡಿ ನೋಡಿ, ಒಂದೇ ವಾಶಲ್ಲಿ ಕೂದಲು ತುಂಬ ರೇಷ್ಮೆ ರೀತಿ ಹೊಳಿಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ತುಂಬ ಸಾಫ್ಟ್ ಆಗುತ್ತೆ. ತುಂಬ ಒರಟಾಗಿದೆ, ಡಲ್ ಆಗಿದೆ ಅನ್ನುವಂಥ ಕೂದಲು ಕೂಡ ಒಂದೇ ವಾಶಲ್ಲಿ ತುಂಬ ಸಾಫ್ಟ್ ಆಗುತ್ತೆ. ಜೊತೆಗೆ ಇನ್ಸ್ಟೆಂಟಾಗಿ ಒಳ್ಳೆ ಹೊಳಪನ್ನು ಕೂಡ ನಮ್ಮ ಕೂದಲು ಪಡಿತಾ ಹೋಗುತ್ತೆ. ಇದನ್ನು ಇನ್ನಷ್ಟು ಪವರ್ಫುಲ್ ಆಗಿರುವಂಥ ಹೇರ್ ಮಾಸ್ಕನ್ನು ಮಾಡ್ಕೋಬೇಕು ಅಂದರೆ ನಾವು ಇದರೊಟ್ಟಿಗೆ ಕಾಫಿ ಪೌಡರನ್ನು ಸೇರಿಸ್ಕೋಬೇಕು. ನೋಡಿ, ಕಾಫಿ ಪೌಡರ್ ಹಾಕ್ಕೊಳ್ಳೋದ್ರಿಂದ ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಇದರಿಂದ ಉದ್ರೋದು ಕಡಿಮೆ ಆಗಿ ಕೂದಲು ಬೆಳವಣಿಗೆ ತುಂಬ ಹೆಚ್ಚಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಅದು ಅಲ್ಲದೆ ಕಾಫಿ ಪೌಡರ್ ಹಾಕ್ಕೊಳ್ಳೋದ್ರಿಂದ ಕೂದಲಿಗೆ ಇನ್ಸ್ಟೆಂಟಾಗಿ ಒಂದು ಒಳ್ಳೆ ಹೊಳಪನ್ನು ಕೊಡ್ತಾ ಹೋಗುತ್ತೆ. ಜೊತೆಗೆ ಏನು ಉದುರ್ತಾ ಇರುತ್ತೆ ಆ ಒಂದು ಸಮಸ್ಯೆಯ ನಿವಾರಣೆಗೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಒಂದು ಒಳ್ಳೆಯ ಬಣ್ಣವನ್ನು ನೀಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಇನ್ಸ್ಟೆಂಟ್ ಕಾಫಿ ಪೌಡರನ್ನು 1 ಟೀ ಸ್ಪೂನ್ ಆಗೋಷ್ಟು ಸೇರಿಸ್ಕೊತಾ ಇದ್ದೀನಿ. ಹಾಕ್ಬಿಟ್ಟು ನಾನಿಲ್ಲಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಒಳ್ಳೆಯ ಅದ್ಭುತವಾಗಿರುವಂಥ ಪವರ್ಫುಲ್ ಆಗಿರುವಂಥ ಒಂದು ಹೇರ್ ಮಾಸ್ಕು ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಭೃಂಗರಾಜ ಪೌಡರ್ ಏನಿದೆ ಇದು ಹೇರ್ ಗ್ರೋತನ್ನು ಡಬಲ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅಷ್ಟು ಪೋಷಕಾಂಶಗಳನ್ನು ಇದು ಒಳಗೊಂಡಿರುತ್ತೆ. ಇನ್ನು ಉದ್ರೋದನ್ನು ತಡೆಗಟ್ಟಿ ಕೂದಲಿನ ಬೆಳವಣಿಗೆಯನ್ನು ಡಬಲ್ ಮಾಡುತ್ತೆ. ಬಿಳಿ ಕೂದಲೇನಾಗ್ತಾ ಇರುತ್ತೆ ಆ ಒಂದು ಸಮಸ್ಯೆಯ ನಿವಾರಣೆಗೆ 100% ಆಗಿ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಹೇರ್ ಮಾಸ್ಕನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ 1 ಅಥವಾ 2 ವಾಶಲ್ಲೇ ನಿಮ್ಮ ಕೂದಲಿನ ಬೆಳವಣಿಗೆ ಅನ್ನುವಂಥದ್ದು ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ನೋಡಿ, ನಾನಿಲ್ಲಿ ಎಣ್ಣೆ ಏನೂ ಅಪ್ಲೈ ಮಾಡಿಲ್ಲ, ಹಾಗೆಯೇ ಈ ಒಂದು ಮಿಶ್ರಣವನ್ನು ಕೂದಲಿನ ಬುಡದಿಂದ ತುದಿವರೆಗೂ ನೀಟಾಗಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಈ ರೀತಿ ಹಚ್ಬಿಟ್ಟು ನೀವು ಒಂದು ಅರ್ಧ ಮುಕ್ಕಾಲು ಗಂಟೆ ತಲೆಯಲ್ಲಿ ಹಾಗೆ ಇಟ್ಕೊಂಡು ನಂತರ ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ಶಾಂಪೂ ಬೇಕಿತ್ತು ಅಂದರೆ ಹಾಕೋಬೋದು, ಎಣ್ಣೆ ಹಾಕಿದ್ದೀವಿ ಅಂದರೆ ಶಾಂಪು ಕೂಡ ಹಾಕ್ಕೊಂಡು ನೀವು ನೀಟಾಗಿ ಹೇರ್ ವಾಶನ್ನು ಮಾಡ್ಕೋಬೋದು. ಖಂಡಿತವಾಗ್ಲೂ ವಾರದಲ್ಲಿ 2ರಿಂದ 3 ಬಾರಿ ಈ ಒಂದು ಹೇರ್ ಮಾಸ್ಕನ್ನು ಅಪ್ಲೈ ಮಾಡಿ ಹೇರ್ ವಾಶ್ ಮಾಡ್ತಾ ಬನ್ನಿ. ನಿಮ್ಮ ಹೇರ್ ಗ್ರೋತು ಡಬಲ್ ಆಗಲಿಕ್ಕೆ ಶುರುವಾಗುತ್ತೆ. ಇನ್ನು ತುಂಬ ಸರಳವಾಗಿ ಮಾಡ್ಕೊಳ್ಳೋದು, 100% ಆಗಿ ವರ್ಕ್ ಆಗುತ್ತೆ. ಭೃಂಗರಾಜ ಪೌಡರ್ ಆಗಿರ್ಬೋದು, ನಾವು ಬಳಸಿರುವಂಥ ಅಲೋವೆರಾ ಜೆಲ್ ಆಗಿರ್ಬೋದು, ನಮ್ಮ ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆ ಜೊತೆಗೇ ಇದನ್ನು ನಾವು ರೆಗ್ಯುಲರ್ ಆಗಿ ಅಪ್ಲೈ ಮಾಡ್ತಾ ಬರೋದ್ರಿಂದ ಕೂದಲಿನ ಬೆಳವಣಿಗೆ ಕೂಡ ತುಂಬಾ ಇಂಪ್ರೂವ್ ಆಗುತ್ತೆ. ಹಣೆಯ ಮೇಲ್ಭಾಗದಲ್ಲಿ ಬೊಕ್ಕತಲೆ ಆಗ್ತಾ ಇದೆ, ಮಧ್ಯಭಾಗದಲ್ಲಿ ತುಂಬ ಕೂದಲು ಉದುರಿ ಬೊಕ್ಕತಲೆ ಆಗ್ತಾ ಇದೆ ಅಂದರೆ ಖಂಡಿತವಾಗ್ಲೂ ಈ ಒಂದು ಮನೆಮದ್ದನ್ನು ಮಾಡ್ತಾ ಬನ್ನಿ. 100% ಆಗಿ ಕೂದಲಿನ ಬೆಳವಣಿಗೆ ಹೆಚ್ಚಾಗುತ್ತೆ, ಉದುರೋದು ತುಂಬಾ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ಇನ್ನು ಈ ಒಂದು ಹೇರ್ ಮಾಸ್ಕ್ ಏನಿದೆ ಇದನ್ನು ಎಲ್ಲ ವಯಸ್ಸಿನವರು ಕೂಡ ಅಪ್ಲೈ ಮಾಡ್ಕೋಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸು ಇದರಿಂದ ಆಗೋದಿಲ್ಲ. ಬದಲಾಗಿ ಕೂದಲಿನ ಬೆಳವಣಿಗೆ ತುಂಬ ಹೆಚ್ಚಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.